ಸರ್ ಲೋಕಲ್ ಕಾರ್ಡ್ ಯೂಸ್ ಮಾಡ್ತಾ ಇದ್ದಾರೆ ಅವರು.
ಅಲ್ಲೇ ಲೋಕಲ್ ಕಾರ್ಡು ಅಂದರೆ ಇವಾಗ ಯೂಸ್ ಮಾಡ್ತಾರೆ ಅಂದರೆ ಜೆ ಡಿ ಎಸ್ ಅಭ್ಯರ್ಥಿ ಆದಂಥ ಇವರು ಮಂಜುನಾಥ್ ಗೌಡ ಲೋಕಲ?
ನೋಡಿ,
ಸರ್ ಮಲ್ಲೇಶ್ ಬಾಬು.
ಇಲ್ಲ, ನಾನು ಹೇಳ್ತಾ ಇರೋದು ಮಂಜುನಾಥ್ ಗೌಡ ಮಾಲೂರಲ್ಲಿ ಶಾಸಕರಾಗಿದ್ದ ಅವರು ಲೋಕಲ?
ಮಂಜುನಾಥ್ ಗೌಡ ಮಾಲೂರಲ್ಲಿ ಶಾಸಕರಾಗಿದ್ದಾಗ
ವರ್ತೂರ್ ಪ್ರಕಾಶ್ ಲೋಕಲ ಬಿ ಜೆ ಪಿನಲ್ಲಿ?
J K Krishna, C R Manohar
J K Krishnareddy ಲೋಕಲ? C R Manohar M L C ಆದ್ರಲ್ಲ ಅವ್ರು ಲೋಕಲ?
ಅವ್ರಿಗೆಲ್ಲ ಜೆ ಡಿ ಎಸ್ ಅವಕಾಶ ಮಾಡಿಕೊಟ್ಟಿದ್ದೆ.
ಜೆ ಡಿ ಎಸ್ ತಾನೇ ಮ ಅವಕಾಶ ಮಾಡಿಕೊಟ್ಟಿದ್ದು. ಇವಾಗ ಸಮೃದ್ಧಿ ಮಂಜು ಅಂದರೆ ನಮ್ಮ ಜಿಲ್ಲೆಯವರೇ, ಒಪ್ಕೋಬೋದು. ಮುಳಬಾಗಿಲ್ಗೆ ಅವ್ರೇನು ಲೋಕಲ್ ಅಲ್ಲ, ಕೋಲಾರ್ಗೆ ನಾನೇನು ಲೋಕಲ್ ಅಲ್ಲ, ಕರೆಕ್ಟಾ ಇಲ್ವಾ? ಇವರು ಫಸ್ಟ್ ದಾರಿ ತೋರಿಸಿರೋದೇ ಜೆ ಡಿ ಎಸ್ ಅವರು, ಫಸ್ಟ್ ದಾರಿ ತೋರಿಸಿದ್ದೇ ಜೆ ಡಿ ಎಸ್ ಅವರು. ಅವರೇ ಇದನ್ನು ಕೇಳಿದ್ರೆ ನೀವು ಏನು ಹೇಳ್ಬೇಕು ಅಂತ ನೀವು ಅರ್ಥ ಮಾಡಿ,
ನೀವು ಕೇಳ್ಬೇಕು ಅವ್ರನ್ನ.
ಕರೆಕ್ಟಾ ಇಲ್ವಾ? ನಮ್ಮ ಕಾಂಗ್ರೆಸ್ ಲೋಕಸಭಾ ಅಭ್ಯರ್ಥಿಯನ್ನು ನಮ್ಮ ನಾಯಕರುಗಳಿಗೆ ಎಲ್ಲರಿಗೂ ಪರಿಚಯ ಮಾಡ್ತಾ ಇದ್ದೀವಿ.
ನಾಲ್ಕು ಕ್ಷೇತ್ರ ಮುಗಿಸಿದೀವಿ,
ಇವತ್ತು ನಮ್ಮ ಗ ಗ್ರಾಮ ಪಂಚಾಯತಿ ಮೆಂಬರ್ಸು, ಗ್ರಾಮ ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ಸು, ಅಧ್ಯಕ್ಷರುಗಳು, ನಮ್ಮ ಏನು ಸಮಸ್ಯೆಗಳಿದೆ, ನಮ್ಮ ನಾಯಕರಂತ ಯಾರಿದ್ದಾರೆ ಅವ್ರಿಗೆಲ್ಲ ಇವತ್ತು ಪರಿಚಯ ಮಾಡಿಸಿದ್ದೀವಿ, ಎಲ್ಲರೂ ಪರಿಚಯ ಮಾಡಿಸ್ತೀವಿ. ಇವಾಗ ನಾಲ್ಕು ಕ್ಷೇತ್ರ ಮುಗಿದಿದೆ.
ನಾಳೆ ಬಂಗಾರ
ಮುಳಬಾಗಿಲು, ಆಮೇಲೆ ಚಿಂತಾಮಣಿ, ಮಾಲೂರು, ಕೋಲಾರ ಮುಗೀತು. ನಾಳೆ ಬಂಗಾರಪೇಟೆ, ಕೆ ಜಿ ಎಫ್ ಅದಿದೆ, ಆ ಕಡೆ ಮಾಡ್ತಾರೆ ನಾಳೆ ಹೋಗಿ ಎಲ್ಲ ಪರಿಚಯ. ನಾಳೆ ಒಳ್ಳೆ ಚೆನ್ನಾಗಿ ನಡೀತಾ ಇದೆ. ಪ್ರಿಪ್ರೇ ಎಲ್ಲ ನಾಮರ ನಾಮಪತ್ರ ಪ್ರಿಪ್ರೇಷನ್ ಮುಂಚೆ ಏನು ಅಂತ ಇದೆ, ಇದೇ ಈ ಕಾರ್ಯಕ್ರಮಗಳು ನಮ್ಮ ಲೀಡರ್ಸ್ಗೆಲ್ಲ ಪರಿಚಯ ಮಾಡಿ ಅವರಿಗೆಲ್ಲ ತಿಳಿಸ್ಕೊಟ್ಟು ನಾಮಪತ್ರ ಹಾಕೋದಕ್ಕೆಲ್ಲ ಬರಬೇಕು ಅಂತ ಹೇಳ್ತಾ ಇದೆ.
ಎಲ್ಲ ಮಾಡ್ಕೊಂಡಿದ್ದೀವಿ ಪ್ರಿಪ್ರೇಷನ್.
ಸರ್ ಹೆಂಗಿದೆ ಸರ್ ಈಗ ಹೊಸ ಕ್ಯಾಂಡಿಡೇಟ್ ಅಂತ ಹೇಳ್ತಾ ಇದ್ದಾರೆ
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಹೊಸ ಕ್ಯಾಂಡಿಡೇಟು, ನಾವೆಲ್ಲ ಹಳಬ್ರೆ, ನಾವೆಲ್ಲ ಹಳಬ್ರಿದ್ದೀವಿ. ನಾನು ಕೋಲಾರ್ಗೆ ಹೊಸ ಕ್ಯಾಂಡಿಡೇಟ್ ಆಗಿದೆ, ಮನುಷ್ಯ ಹಳಬನಾಗಿದ್ದೆ, ಆದರೆ ನೀವೆಲ್ಲರೂ ಸೇರಿ ಗೆಲ್ಲಿಸಿದ್ದೀರಾ. ತುಂಬ ಸಂತೋಷ, ತುಂಬ ಖುಷಿ. ಈಗಲೂ ಅದೇ ಕೆಲಸ ಆಗುತ್ತೆ, ಅದೇ ಕೆಲಸ ನೀವೆಲ್ಲರೂ ಮಾಡ್ತೀರ ಅಂತ ನಂಬಿಕೆ ಇದೆ. ಎಲ್ಲ ಬರ್ತಾರೆ, ಎಲ್ಲ ಬರ್ತಾರೆ, ಎಲ್ಲರೂ ಬರ್ತಾರೆ. ಇವಾಗ ರಮೇಶ್ ಕುಮಾರ್ ಅವರಿಗೆ ಹೆಲ್ತ್ ಇಶ್ಯೂ ಮೇಲೆ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವರು ಬರ್ತಾರೆ, ಎಲ್ಲ ಪ್ರಚಾರಕ್ಕೆ ಎಲ್ಲದಕ್ಕೂ ಬರ್ತಾರೆ. ರಮೇಶ್ ಕುಮಾರ್ ಅವರು ಬರ್ತಾರೆ.
ಸರ್. ಮತ್ತೊಂದು ನಿಮ್ಮ ಕ್ಯಾಂಡಿಡೇಟ್ ಒಬ್ರು ಸರ್, ಸಿ ಎಂ ಮುನಿಯಪ್ಪ ಅಂತ ಬಿಂಬಿಸಿದ್ರಿ ಅವರು.
ಯಾರು? ಹೌದು, ಸಿ ಎಂ ಮುನಿಯಪ್ಪಣ್ಣ ಅಂತ ಅವ್ನು ಎತ್ಕೊಂಡು ತಿರುಗಿದ್ದೆ, ಭುಜದ ಮೇಲೆ ಹಾಕ್ಕೊಂಡು ನಾನೇ ಎಲ್ಲ ಇದನ್ನು ಮಾಡ್ಕೊಂಡು ಹೋಗಿದ್ದೆ. ನಿಜ, ನೀವು ಹೇಳಿದ್ದು ಕರೆಕ್ಟೇ, ನಾನು ಹೇಳ್ತಾ ಇರೋದು ಕರೆಕ್ಟೇ. ಆದರೂ ಸ್ವಲ್ಪ ಬೇಜಾರಾಗಿದ್ದಾರೆ, ಆದರೂ ಅವ್ರಿಗೆ ಬರ್ತಾರೆ.
ಬರ್ತಾರೆ
ಆರನೇ ತಾರೀಕು ಮುಳಬಾಗ್ಲಲ್ಲಿ C M, deputy C M ಇಬ್ಬರು ಬರ್ತಾ ಇದ್ದಾರೆ, ಕುರುಡುಮಲೆ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ.
ಕುರುಡುಮಲೆಗೆ
ಪ್ರಚಾರ ಆವತ್ತು ರೋಡ್ ಶೋ ಮಾಡ್ತಾರೆ, ಮುಳಬಾಗ್ಲಲ್ಲಿ ಒಂದು ರೋಡ್ ಶೋ ಮಾಡ್ತಾರೆ ಅಷ್ಟೇ.
ರೋಡ್ ಶೋ ಇರ್ತೀವಿ.
ಖಂಡಿತ ಎಲ್ಲ ಇಲ್ಲ ಇಲ್ಲ ನಮ್ಮ ಇಲ್ಲಿ ನಮ್ಮ C M deputy C M ಇಬ್ಬರು ಬರ್ತಾರೆ. ನಮ್ಮ ಕೋಲಾರ ಅಭ್ಯರ್ಥಿ ಮಾತ್ರ ಇರ್ತಾರೆ, ಚಿಕ್ಕಬಳ್ಳಾಪುರ ಅಭ್ಯರ್ಥಿನೂ ಬರ್ಬೋದು.
ಕೋಲಾರ ಅಭ್ಯರ್ಥಿ ಚಿಕ್ಕಬಳ್ಳಾಪುರ ಅಭ್ಯರ್ಥಿ ಬರ್ಬೋದು.